ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ KL Rahul ಅವರದ್ದು ಜಾತಕ ಸ್ಪಷ್ಟವಾಗಿ ನನಗೆ ಗೊತ್ತಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಸುದರ್ಶನ್ ಅವರಿದ್ದಾರಲ್ಲ, ನಮ್ಮ ಪ್ರೋಗ್ರಾಮ್ ಟೀಮ್ನ, ಅವರ ತುಂಬ ಆಪ್ತ ಸ್ನೇಹಿತರು.
ಹ್ಞೂ ಹ್ಞೂ
ಹಾಗಾಗಿ ಈ ಇದನ್ನು ನೋಡಿ ಗಮನಿಸಿ ನೋಡಿ. ಇದನ್ನು ಗಮನಿಸಿದಾಗ ಇದು ನೋಡಿ, ಇವರ ಜಾತಕವನ್ನು ಗಮನಿಸ್ಕೊಂಡಾಗ ನಾವು ನೋಡಿ ಮಿಥುನ ಲಗ್ನ, ಲಗ್ನದಿಂದ ಇನ್ನೊಂದು ಇದಿದೆ ಗಮ, ಇನ್ನೊಂದು ಕೋ ಕೋಷ್ಟಕವನ್ನು ತಾವು ಪ್ಲೇ ಮಾಡಬಹುದು ಇವರದ್ದು.
ಓಕೆ, ಇದರಲ್ಲಿ ಇದರಲ್ಲೇ ಇದೆ ಡೀಟೇಲ್ಸ್.
ಹಾಂ ನೋಡಿ, ಇದರಲ್ಲಿ ನಾವು ಗಮನಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ರವಿ ಬಲಿಷ್ಠನಾಗಿರ್ತಕ್ಕಂಥನು, ಕುಜ ಬಲಿಷ್ಠನಾಗಿರ್ತಕ್ಕಂಥ ತೃತೀಯದಲ್ಲಿ ಗುರು ಇದೆ ನೋಡಿ.
ಹ್ಞೂ ಹ್ಞೂ
ಇದು ಇದನ್ನು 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 ಇದು ಮುಖ್ಯವಾದ ಲಗ್ನ, ಇದು ರಾಶಿ ಕುಂಡಲಿ ಅಂತ ಕರೆಯಲಾಗುತ್ತೆ.
ಹ್ಞೂ
ಇಲ್ಲಿ ಲಗ್ನದಿಂದ ತೃತೀಯ ಸ್ಥಾನ ನಾನು ಹೇಳಿದೆ, ಶೌರ್ಯ, ವಿಕ್ರಮ, ಪರಾಕ್ರಮ. ನೋಡಿ, ಕರ್ಮಾಧಿಪತಿಯಾಗಿರ್ತಕ್ಕಂಥ ಗುರು ಇಲ್ಲಿ ಇಲ್ಲಿ ನಿಮಗೆ ಮೂರನೇ ಮನೆಯಲ್ಲಿ ಕಾಣ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಮೂರನೇ ಮನೆಯನ್ನೇ ಶೌರ್ಯ ಸ್ಥಾನ ಅಂತ. ಅದು ಗುರು ಇದ್ದು ಬಿಟ್ಟರೆ ಬಹಳ ವಿವೇಚನೆಯಿಂದ ಆ ಸಂದರ್ಭಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಅವರಿಗಿರುತ್ತೆ. ಮತ್ತು ಅಷ್ಟೇ ಅಲ್ಲ, ಆ ತೃತೀಯದ ಅಧಿಪತಿ ಯಾರು ಶೌರ್ಯ ಪರಾಕ್ರಮವನ್ನು ಸೂಚಿಸ್ತಾನೋ ಆ ಅಧಿಪತಿ ಲಾಭದಲ್ಲಿದ್ದಾನೆ, ಅದು ಕೂಡ ಉಚ್ಚ ಸ್ಥಾನದಲ್ಲಿ. ನೋಡಿ, ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಮತ್ತು ಲಾಭಾಧಿಪತಿಯಾಗಿರ್ತಕ್ಕಂಥ ಮತ್ತು ಷಷ್ಠಾಧಿಪತಿಯಾಗಿರ್ತಕ್ಕಂಥ ಕುಜ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು, ಅದೃಷ್ಟ ಸ್ಥಾನದಲ್ಲಿರ್ತಕ್ಕಂಥದ್ದು. ನೋಡಿ, ಹೀಗಿದ್ದಾಗ ಒಂದು ಜಾ ಸಾಮಾನ್ಯವಾಗಿ ಬೇರೆ ಬೇರೆಯವ್ರದನ್ನು ಗಮನಿಸಿದ್ರೆ ಇಂಥದ್ದು ಬೇರೆ ಬೇರೆ ಕಾಂಬಿನೇಷನ್ಸಲ್ಲಿರುತ್ತೆ. ಇದು ನೋಡಿ ಎಷ್ಟು ತುಂಬ ಚೆನ್ನಾಗಿರ್ತಕ್ಕಂಥ ಜಾತಕ ಅಂತ ಅನಿಸುತ್ತೆ. ಹೀಗಾಗಿ ಅವರ ಪ್ರಸಿದ್ಧಿಗೆ, ಅವರ ಆಟಗಾರ ಇದೆಲ್ಲ ಗಮನಿಸಿದಾಗ ನಾವು ಇದು ಅತ್ಯಂತ ಮುಖ್ಯ ಅಂತ ಅನಿಸುತ್ತೆ. ಇಂಥದ್ದೊಂದು ಶಕ್ತಿ, ಇಂಥದ್ದೊಂದು ಗ್ರಹಬಲ ಬೇಕಾಗುತ್ತೆ ಒಬ್ಬ ಆಟಗಾರನಿಗೆ. ಮುಖ್ಯವಾಗಿ ವಿವೇಚನೆಯೂ ಬೇಕು, ಧೈರ್ಯವೂ ಬೇಕಾಗುತ್ತೆ, ಅದೃಷ್ಟವೂ ಬೇಕಾಗುತ್ತೆ. ಇದೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಶಕ್ತಿ ನಮಗೆ ಕೊಡೋದು ಈ ಗ್ರಹ ಬಲಗಳು. ಹೀಗಾಗಿ ನಾವು ಈ ಇಂಥ ಜಾತಕವನ್ನು ಗಮನಿಸಿದಾಗ ಇಂಥ ಅಂಶಗಳು ನಮಗೆ ಎದ್ದು ಕಾಣುತ್ತೆ. ಅಂಥವರು ವಿಶ್ವಪ್ರಸಿದ್ಧಿ ಆಗಲಿಕ್ಕೆ ಅಥವಾ ನಮ್ಮ ನಮ್ಮ ದೇಶವನ್ನು ಪ್ರತಿನಿಧಿಸಲಿಕ್ಕೆ ಇದೆಲ್ಲ ತುಂಬ ಸಹಕಾರವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ನಾವು ಕೊಹ್ಲಿಯವರ ಜಾತಕವನ್ನು ಗಮನಿಸ್ಕೊಳ್ಬಹುದು.
ಓಕೆ.
ಅವ್ರದ್ದು ಜಾತಕ ಇಂಟರ್ನೆಟ್ಟಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿ ಇದು. ಅದು ಸಾಮಾನ್ಯವಾಗಿ ಗಮನಿಸೋಣ.
ಹ್ಞೂ ಹ್ಞೂ ಹ್ಞೂ
ಇದು ಚಂದ್ರನನ್ನು, ಅವರ ಡೇಟ್ ಆಫ್ ಬರ್ತು ಸರಿ ಇರಬಹುದು. ಹೀಗಾಗಿ ಚಂದ್ರನನ್ನು ಗುರಿ ಇಟ್ಕೊಂಡು ಮೊದಲಿಗೆ ನಾವು ಗಮನಿಸ್ಕೊಳ್ಬಹುದು. ಅವ್ರ ಜಾತಕದಲ್ಲೂ ಹಾಗೆ ಒಂದು ಒಳ್ಳೆ ಬಲಿಷ್ಠ ಗ್ರಹ ಸ್ಥಿತಿಯನ್ನು ನಾವು ಕಾಣಲಿಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಗುರು ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು, ಕುಜ ನೋಡಿ ಅಲ್ಲಿ ರವಿ ಮನೆಯಲ್ಲಿ ಇರ್ತಕ್ಕಂಥದ್ದು. ಈ ಲಗ್ನವನ್ನು ಬಿಟ್ಬಿಟ್ಟಿದ್ದೀನಿ, ಯಾಕೆ ಅಂತಂದರೆ ಇದು ಈ ಸಮಯ ಸ್ವಲ್ಪ ವ್ಯತ್ಯಾಸ ಇರುವ ಕಾರಣದಿಂದಾಗಿ ಚಂದ್ರನನ್ನು ಗಮನಿಸ್ತಾ ಗಮನಿಸ್ಕೊಂಡಾಗ ಈ ಮಕರ ರಾಶಿ, ಈ ಮಕರ ರಾಶಿಯಿಂದ ಮೂರನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು ತೃತೀಯ ಸ್ಥಾನ. ಅದೇ ಬಹಳ ಮುಖ್ಯವಾಗಿ ಬೇಕಾದ ನಂಬಿಕೆಯ ಸ್ಥಾನ. ಇವರಿಂದ ನಮಗೆ ಸಾಧ ನಂಬಿ ಅದು ತುಂಬ ನಂಬಿಕೆಯನ್ನು ಕೊಡ್ತಕ್ಕಂಥದ್ದು. ಈ ವ್ಯಕ್ತಿಯಲ್ಲಿದ್ದರೆ ಎಷ್ಟೋ ಜನಕ್ಕೆ ಪಾಪ ಈಗಲೂ ಕೊಹ್ಲಿ ಔಟ್ ಆಗಿಬಿಟ್ರೆ ಎಲ್ಲರೂ ಪೆಚ್ಚಗಾಗ್ಬಿಡ್ತಾರೆ.
ಅಂಥದ್ದೊಂದು ನಂಬಿಕೆಯನ್ನು ಕೊಡ್ತಕ್ಕಂಥ ಚಂದ್ರ ತೃತೀಯ ಸ್ಥಾನದಲ್ಲಿ ಗಮನಿಸಿದಾಗ ಗುರು ಆ ಬಲಿಷ್ಠತೆಯನ್ನು ಗಮನಿಸ್ಕೊಳ್ತೀವಿ. ಅದು ಬಹಳ ಮುಖ್ಯ, ನಂಬಿಕೆಗೆ ಅರ್ಹ ವ್ಯಕ್ತಿ ಅನ್ನೋದನ್ನು ಸೂಚಿಸುತ್ತೆ ತೃತೀಯದ ಗುರುವಿನ ಸ್ಥಾನ ಅನ್ನೋದು. ಮತ್ತು ಅಷ್ಟೇ ಅಲ್ಲ, ಇಲ್ಲಿ ನವಾಂಶವನ್ನು ಗಮನಿಸ್ಕೊಂಡಾಗ ಇದು ನವಾಂಶ, ಅಲ್ಲಿ ಶನೈಶ್ಚರನ ಬಲವನ್ನು ಕಾಣ್ತೀವಿ. ಆ ಆ ಶನೈಶ್ಚರ ಏನು ಆಲಸ್ಯ ರಹಿತತೆಯನ್ನು ಮಾಡ್ತಕ್ಕಂಥದ್ದು ಅವರು ನೋಡಿ ಅವರ ಆಟ ಆಡುವ ಅದೇ ಸಾ ಇದನ್ನು ಗಮನಿಸ್ಕೊಂಡು ನಾ ಹಿಂದೆ ಹೇಳಿದ್ನಲ್ಲ, ಅವತ್ತಿನ ದಿವಸ ಪಾಕಿಸ್ತಾನ ಮ್ಯಾಚಿನ ದಿವಸ ಮಧ್ಯಾಹ್ನ ಎರಡೂವರೆಗೆ ಅವ್ರು ಫೀಲ್ಡಿಗೆ ಇಳಿದವರು. ರಾತ್ರಿ ಹತ್ತು ಗಂಟೆವರೆಗೂ ಅವರ ಆ ಮುಖದ ಕಳೆ ಹೇಗಿತ್ತು ಅಂದರೆ ನೋಡಿದವ್ರಿಗೆ ಗೊತ್ತಿರುತ್ತೆ, ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಅವು ಆ ಕಳಕಳೆಯಾಗಿರ್ತಕ್ಕಂಥದ್ದು, ಸೋಲೆ ನನಗೆ ಸುಸ್ತು ಅನ್ನೋದೇ ಇಲ್ಲ, ಈ ಥರದಲ್ಲಿ ಒಂದು ಸ್ಟ್ರೆಂತ್ ಅಂತೀವಲ್ಲ ಅದು ಬೇಕು. ಅದೇ ಅದನ್ನು ಸೂಚಿಸ್ತಕ್ಕಂಥದ್ದೇ ಮೂರನೇ ಸ್ಥಾನ. ಆ ಪರಾಕ್ರಮ, ಶೌರ್ಯ ಅಂದರೆ ಅದೇ. ಅದು ಸದಾಕಾಲ ಯಾವ ಒಂದು ಕ್ಷಣ ಇರತಕ್ಕಂಥದ್ದಲ್ಲ. ನಾನು ಫೀಲ್ಡಿಗೆ ಬಂದರೆ ಆಟ ಮುಗಿಯೋವರೆಗೂ ಹೀಗೆ, ಅದನ್ನು ಸೂಚಿಸ್ತಕ್ಕಂಥದ್ದು ಈ ತೃತೀಯ ಸ್ಥಾನ. ಹೀಗಾಗಿ ಇದೆಲ್ಲ ನೋಡಿ ಬಲ. ಮತ್ತು ಕುಜನು ಕೂಡ, ಯಾರು ಆ ಕುಜ ಸತ್ವಂ, ಅಲ್ಲಿ ಸತ್ವಂ ಭೂಪಲಿತಂ ಸಹೋದರ ಗುಣಂ ಕ್ರೌರ್ಯಂ ರಣಂ ಸಾಹಸಂ ಅಂತ ಹೇಳುತ್ತೆ. ಸತ್ವ ಅಂದರೆ ಸ್ಟಫ್ನೆಸ್ ಅಂತೀವಲ್ಲ, ಒಬ್ಬ ವ್ಯಕ್ತಿಯಲ್ಲಿ ಸ್ಟ್ರೆಂತ್ ಎಷ್ಟಿದೆ ಅನ್ನೋದು ಗುರುತಿಸಬೇಕಾಗಿದ್ರೆ ಕೊಹ್ಲಿ ಅವರು ಉದಾಹರಣೆ ಕೊಡಬೇಕಾಗತ್ತೆ. ಅಂಥ ಸ್ಟ್ರೆಂತ್ ವ್ಯಕ್ತಿ, ಅಂಥ ಕುಜ, ಅದನ್ನು ಸೂಚಿಸ್ತಕ್ಕಂಥದ್ದು ಯಾವ ಗ್ರಹ ಅಂದರೆ ಕುಜ. ಈ ಕುಜ ಎಲ್ಲಪ್ಪ ಇದ್ದಾನೆ ಅಂತಂದರೆ ಇವ್ರ ಜಾತಕದಲ್ಲಿ ನೋಡಿ, ಅದು ಮಿತ್ರ ಕ್ಷೇತ್ರದಲ್ಲಿ, ಅದು ಸೂರ್ಯನ ಮನೆಯಲ್ಲಿ. ಸೂರ್ಯನ ಮನೆಯಲ್ಲಿ ಕುಜ ಇದ್ದರೆ ಸೂರ್ಯನಿಗೂ ಕುಜನಿಗೂ ಒಂದು ನಂಟಿದೆ. ಇಬ್ಬರೂ ಕೂಡ ಆ ಸಾಹಸಗಳನ್ನೇ ಪ್ರತಿನಿಧಿಸ್ತಕ್ಕಂಥವ್ರು. ಒಬ್ಬ ಸಾತ್ವಿಕ, ಒಬ್ಬ ತಾಮಸಿ ಬೇಕಾಗುತ್ತೆ. ಎರಡೂ ಕೂಡ ಸತ್ವದ ಮನೆಯಲ್ಲಿ ತಮಸ್ಸಿದ್ದಾಗ ಸಾಮಾನ್ಯವಾಗಿ ಆ ತಮಸ್ಸು ಹೇಗಾಗುತ್ತಪ್ಪ ಅಂತಂದರೆ ಸಾತ್ವಿಕವಾಗಿ ಪರಿಣಮಿಸುತ್ತೆ. ನಾನು ಯಾಕಾಗಿ ಇಷ್ಟು ರೆಬಲ್ ರಿಸ್ಕನ್ನು ತಗೋತೀನಿ ಅಂತಂದರೆ ದೇಶಕ್ಕಾಗಿ, ಯಾಕಾಗಿ ಅಂದರೆ ಅಭಿಮಾನಿಗಳಿಗಾಗಿ, ಯಾಕಾಗಿ ಅಂತಂದರೆ ಗೆಲ್ಲಬೇಕು, ಅದು ಕಾರಣದಿಂದಾಗಿ ವಿಶ್ ಇಂಡಿಯಾವನ್ನು ಗೆಲ್ಲಿಸಬೇಕು. ಈ ಥರದ್ದೊಂದು ದೇಶಾಭಿಮಾನ ಕೂಡ ಅಲ್ಲಿ ಮೊಳೆಯುತ್ತೆ. ಇಂಥದ್ದನ್ನೆಲ್ಲ ಅಂಶಗಳನ್ನು ಹೀಗೆ ಗ್ರಹಗಳು ಸೂಚಿಸ್ತವೆ. ಒಂದೊಂದು ಗ್ರಹಕ್ಕೂ ಅದರದೇ ಆದ ಬಲ ಇದೆ. ಆ ಗ್ರಹ ಬಲ ನಮ್ಮ ಜಾತಕದಲ್ಲಿ ಇಂಥಿಂಥ ಸ್ಥಾನದಲ್ಲಿ ಇದ್ದು ಬಿಟ್ಟರೆ ಅವರು ಮಹಾ ಆಟಗಾರರಾಗ್ಬಿಡ್ತಾರೆ.
Okay, K L Rahul ಆಯಿತು, ವಿರಾಟ್ ಕೊಹ್ಲಿ ಆಯಿತು.
ಅದನ್ನು ಪ್ರಧಾನವಾಗಿ ಇನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.